ನೀವು ಅಪ್ಪಣ್ಣಾಚಾರ್ಯರ ಹೆಸರು ಕೇಳಿಯೇ ಇದ್ದೀರಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದನ್ನು ರಚನೆ ಮಾಡಿದವರು ಅವರೇ. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳ ಆಪ್ತರು ಹೌದು, ಅಂತರಂಗದ ಶಿಷ್ಯರು ಹೌದು. ರಾಯರು ಮಂತ್ರಾಲಯಕ್ಕೆ ಹೋಗುವ ಮುಂಚೆ ಬಿಚ್ಚಾಲೆಯಲ್ಲಿ ಈ ಅಪ್ಪಣ್ಣಾಚಾರ್ಯರ ಜೊತೆಗೆ ಹಲವು ವರ್ಷ ತಂಗಿದ್ದರು. ಅವರು ಸ್ಥಾಪಿಸಿದ ಬಿಚ್ಚಾಲೆಯ ಏಕಶಿಲಾ ಬೃಂದಾವನದ ಬಗ್ಗೆ ಸ್ವಲ್ಪ ಮಾಹಿತಿ ಈ ವಿಡಿಯೋದಲ್ಲಿದೆ ನೋಡಿ. ಹಾಗೆ ನೋಡಿದರೆ ರಾಘವೇಂದ್ರ ಸ್ವಾಮಿಗಳ ನೂರಾರು ಬೃಂದಾವನಗಳಿವೆ. ಆದರೆ ಏಕಶಿಲಾ ಬೃಂದಾವನವಿರುವುದು ಒಂದೇ, ಅದುವೇ ಬಿಚ್ಚಾಲೆಯ ಈ ಏಕಶಿಲಾ ಬೃಂದಾವನ. ಕರ್ನಾಟಕದ ರಾಯಚೂರು ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಾದ ಬಿಚ್ಚಾಲೆ ಮಂತ್ರಾಲಯದಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿದೆ. ತುಂಗಭದ್ರಾ ನದಿಯ ಆ ಕಡೆ ದಂಡೆ ಮೇಲೆ ಮಂತ್ರಾಲಯವಿದ್ದರೆ ಈ ಕಡೆ ದಂಡೆ ಮೇಲೆ ಬಿಚ್ಚಾಲೆ ಇದೆ. ಬಿಚ್ಚಾಲೆಯಲ್ಲಿರುವ ಬೃಂದಾವನವು ಮಂತ್ರಾಲಯದ ನಂತರ ನಿರ್ಮಾಣವಾದ ಮೊದಲ ರಚನೆಯಾಗಿದೆ. ದಿವಾನ್ ವೆಂಕಣ್ಣ ಮತ್ತು ಅದೋನಿಯ ನವಾಬ ಸಿದ್ದಿ ಮಸೂದ್ ಖಾನ್ ಮಂತ್ರಾಲಯದಲ್ಲಿ ಬೃಂದಾವನವನ್ನು ನಿರ್ಮಿಸಿದರೆ, ರಾಯರ ನೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರು ಇತರ ಬೃಂದಾವನಗಳಿಗಿಂತ ಭಿನ್ನವಾಗಿ ಈ ಏಕಶಿಲಾ ಬೃಂದಾವನವನ್ನು ನಿರ್ಮಿಸಿದರು. ಬಿಚ್ಚಾಲೆಯ ಏಕಶಿಲಾ ಬೃಂದಾವನದ ಸ್ಥಾಪನೆಯ ಹಿಂದೆ ಒಂದು ಕತೆ ಇದೆ. 1671ರಲ್ಲಿ ರಾಯರು ಮಂತ್ರಾಲಯದಲ್ಲಿ ಬೃಂದಾವನವನ್ನು ಪ್ರವೇಶಿಸಿದರು. ಅಪ್ಪಣ್ಣಾಚಾರ್ಯರು ಅಲ್ಲಿ ಇರಲಿಲ್ಲ ಮತ್ತು ಅವರು ಹೋಗುವಷ್ಟರಲ್ಲಿ ಅವರ ಪ್ರೀತಿಯ ಗುರುಗಳು ಅದಾಗಲೇ ಬೃಂದಾವನವನ್ನು ಪ್ರವೇಶಿಸಿಯಾಗಿತ್ತು. ಆಗ ಸ್ವಲ್ಪ ನೊಂದುಕೊಂಡ ಅಪ್ಪಣ್ಣಾಚಾರ್ಯರು ಪ್ರತಿದಿನ ಮಂತ್ರಾಲಯಕ್ಕೆ ಹೋಗಿ ರಾಯರ ಬೃಂದಾವನದ ದರ್ಶನ ಮಾಡತೊಡಗಿದರು. ಹೀಗೆ ದರ್ಶನ ಮಾಡಲು ಬಿಚ್ಚಾಲೆಯಿಂದ ತುಂಗಭದ್ರೆಯನ್ನು ಈಜಿಕೊಂಡು ದಾಟಿ ಮಂತ್ರಾಲಯ ತಲುಪುತ್ತಿದ್ದರು. ಪ್ರತಿದಿನ ರಭಸವಾಗಿ ಹರಿಯುವ ನದಿಯನ್ನು ದಾಟಿ ಅಪ್ಪಣ್ಣಾಚಾರ್ಯರು ಬೃಂದಾವನಕ್ಕೆ ಬರುವುದು ಮತ್ತು ದರ್ಶನದ ನಂತರ ಮರಳಿ ಈಜಿಕೊಂಡು ಬಿಚ್ಚಾಲೆಗೆ ಹೋಗುವುದು ರಾಯರಿಗೆ ಆತಂಕ ತಂದಿತ್ತು. ಹೀಗಾಗಿ ರಾಯರು ಸ್ವತಃ ಅಪ್ಪಣ್ಣಾಚಾರ್ಯರ ಕನಸಿನಲ್ಲಿ ಬಂದು ಬಿಚ್ಚಾಲೆಯಲ್ಲಿಯೇ ಒಂದು ಬೃಂದಾವನವನ್ನು ನಿರ್ಮಿಸುವಂತೆ ಸೂಚಿಸಿದರು. ಅಪ್ಪಣ್ಣಾಚಾರ್ಯರ ಕನಸಿನಲ್ಲಿ ಬಂದು ಜಪದ ಕಟ್ಟೆಯಲ್ಲಿ ನಾವಿಬ್ಬರೂ ಕುಳಿತುಕೊಳ್ಳುತ್ತಿದ್ದ ಸ್ಥಳದಲ್ಲಿಯೇ ಬೃಂದಾವನ ನಿರ್ಮಿಸು, ನಾನು ಅಲ್ಲಿಗೆ ಬರುತ್ತೇನೆ, ನನ್ನನ್ನು ಅಲ್ಲಿಯೇ ನೋಡಬಹುದು, ಮಂತ್ರಾಲಯಕ್ಕೆ ಬರುವ ಅಗತ್ಯವಿಲ್ಲ ಎಂದಿದ್ದರು. ಸ್ವತಃ ಮುತುವರ್ಜಿ ವಹಿಸಿ ಇದನ್ನು ಏಕಶಿಲೆಯಲ್ಲಿ ಸ್ಥಾಪಿಸಿದರು. ಇದು ರಾಘವೇಂದ್ರ ಸ್ವಾಮಿಯ ಏಕೈಕ ಏಕಶಿಲಾ ಬೃಂದಾವನವಾಗಿದೆ. ಮೊದಲು ಬೃಂದಾವನವು ತೆರೆದ ಬಯಲಿನಲ್ಲಿಯೇ ಇತ್ತು. ದಿನ ಕಳೆದಂತೆ ಸ್ಥಳ ಅಭಿವೃದ್ಧಿಯಾಗುತ್ತಾ ಒಂದು ಸಣ್ಣ ಮೇಲ್ಛಾವಣಿ ಮಾಡಲಾಯಿತು. ಇಲ್ಲಿ ನಿಯಮಿತ ಪೂಜೆಗಳು ಮತ್ತು ಸೇವೆಗಳು ನಡೆಯುತ್ತವೆ.
ಮಂತ್ರಾಲಯದ ಹೊರಗೆ ನಿರ್ಮಿಸಲಾದ ಮೊದಲ ಬೃಂದಾವನವೂ ಇದಾಗಿದೆ. ಈ ಆವರಣದಲ್ಲಿ ಅಪ್ಪಣ್ಣಾಚಾರ್ಯರಿಗೆ ಮಂತ್ರಗಳನ್ನು ಬೋಧಿಸುವ ಶ್ರೀ ರಾಘವೇಂದ್ರ ಸ್ವಾಮಿಯ ಬಣ್ಣದ ವಿಗ್ರಹವಿದೆ. ಅದರ ಹತ್ತಿರದಲ್ಲಿ ಆ ದಿನಗಳಲ್ಲಿ ಅವರು ಬಳಸುತ್ತಿದ್ದ ರುಬ್ಬುವ ಕಲ್ಲು ಇದೆ. ಇತ್ತೀಚಿನ ದಿನಗಳಲ್ಲಿ ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನವು ನಿರ್ಮಾಣವಾಗಿದೆ. ಇಲ್ಲಿ ಬರುವ ಭಕ್ತರಿಗೆ ಪುರೋಹಿತರು ಕ್ಷೇತ್ರದ ಹಿಂದಿನ ಇತಿಹಾಸವನ್ನು ವಿವರಿಸುತ್ತಲೇ ಇರುತ್ತಾರೆ. ನೀವು ಇನ್ನೊಮ್ಮೆ ಮಂತ್ರಾಲಯಕ್ಕೆ ಹೋದಾಗ ರಾಯರ ದರ್ಶನದ ನಂತರ ಪಂಚಮುಖಿ ಹನುಮಾನ್ ಮಂದಿರ ಹಾಗೂ ಹತ್ತಿರದ ಬಿಚ್ಚಾಲೆಯಲ್ಲೇ ಇರುವ ಅಪ್ಪಣ್ಣಾಚಾರ್ಯರ ಮನೆ ಮತ್ತು ಅಲ್ಲಿಯೇ ಇರುವ ಈ ಏಕಶಿಲಾ ಬೃಂದಾವನದ ದರ್ಶನ ಮಾಡುವುದನ್ನು ಮರೆಯಬೇಡಿ. ಸರಿಯಾಗಿ ತುಂಗಭದ್ರಾ ನದಿಯ ದಡದಲ್ಲಿ ಇರುವ ಬೃಂದಾವನದ ದರ್ಶನ ಖಂಡಿತ ನಿಮ್ಮಲ್ಲಿ ಹೊಸ ಉತ್ಸಾಹ ನೀಡಲಿದೆ ಹಾಗೂ ರಾಯರ ಅನುಗ್ರಹ ಕೂಡ ಸಿಗಲಿದೆ. ಮತ್ತೊಂದು ಮಾಹಿತಿಯೊಂದಿಗೆ ಬರುತ್ತೇವೆ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.